Hi friends, welcome to my channel. Friends, ಇದನ್ನು ನಾವು ಒಂದೆಲಗ ಸೊಪ್ಪಿನ ಚಟ್ನಿ ಮಾಡೋಣ. ಬ್ರಾಹ್ಮಿ ಎಲೆದು ನೋಡಿ, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾವು ಚ ರೊಟ್ಟಿ, ಚಪಾತಿ, ದೋಸೆ ಎಲ್ಲ ತಿನ್ಬೋದು, ಇಡ್ಲಿ ಎಲ್ಲ ತಿನ್ಬೋದು. ಈಗ ನಾನು ನಮ್ಮ ಗಿಡದಲ್ಲೇ ಬೆಳೆದಿರೋಂಥ ಒಂದೆಲಗ ಸೊಪ್ಪು ತೊಗೊಂಡಿದ್ದೀನಿ ನೋಡಿ, ಕಟ್ ಮಾಡಿ ಕುಯ್ಕೊ ಬಂದಿದ್ದೀನಿ. ಬಾಣಲಿಗೆ ಈಗ ಮೂರು ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಅದನ್ನು ಹುರ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡು, ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ಅದ್ರ ಜೊತೆಗೆ ನಾವು ಒಂದೆಲಗ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗಲಿ ಅಂತದು, ಇಲ್ಲ ಚ ಚಟ್ನಿ ಇದಾಗಿರಲ್ಲ. ಈಗ ನೋಡಿ, ಇದು ಕೂಡ ತೆಂಗಿನಕಾಯಿನೂ ಕೂಡ ಅದನ್ನು ಸ್ವಲ್ಪ ಹುರಿದಿಟ್ಟಿದ್ದೀನಿ. ಸ್ವಲ್ಪ ಜೀರಿಗೆನೂ ಹುರ್ಕೊಳ್ಳೋಣ. ಸ್ವಲ್ಪ ಹುರ್ಗಡ್ಲೆನೂ ಕೂಡ ಜೊತೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಏನು ಮಾಡಲ್ಲ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಬಾಡಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ದೋಸೆ, ಇಡ್ಲಿಗೆಲ್ಲ. ಅದು ತಂಪು ಕೂಡ, ಮಕ್ಕಳಿಗೆಲ್ಲ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಮಕ್ಕಳಿಗೆಲ್ಲ ಚೆನ್ನಾಗಿ ಮೆಮೊರಿ ಚೆನ್ನಾಗಿರುತ್ತೆ, ನೆನಪಿನ ಶಕ್ತಿ. ಹಾಗಾಗಿ ನೋಡಿ, ಈಗ ತೆಂಗಿನಕಾಯಿ ರುಬ್ಬ ಫ್ರೈ ಮಾಡಿಟ್ಟಿದ್ದೀನಿ, ಒಂದೆಲಗ ಸೊಪ್ಪೆಲ್ಲನೂ ಬೆಳ್ಳುಳ್ಳಿ ಎಲ್ಲನೂ. ಈಗ ನಾನು ರುಬ್ಬಕ್ಕೆ ಹಾಕೊಳ್ಳೋಣ ಇದಕ್ಕೆ ಜಾರ್ಗೆ. ಈಗ ಫ್ರೈ ಮಾಡಿರೋ ಒಂದೆಲಗ ಸೊಪ್ಪು ಜೊತೆಗೆ ತೆಂಗಿನಕಾಯಿ ಸ್ವಲ್ಪ ಅದನ್ನು ಹುರಿದು ಇಟ್ಟಿದ್ನಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ಬೆಳ್ಳುಳ್ಳಿ, ಹುರ್ಗಡ್ಲೆ ಮತ್ತು ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಹಸಿಮೆಣಸಿನ್ಕಾಯಿ ಸ್ವಲ್ಪ ಸಾಲ್ಟು ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಅದಕ್ಕೆ, ನಾವು ನೀಟಾಗಿ ರುಬ್ಕೊಳ್ಳೋಣ. ಇವಾಗ ನೋಡಿ, ಇದನ್ನು ಒಂದು ಇದಕ್ಕೆ ಬ ಹಾಕ್ಕೊಳ್ಳೋಣ ಚ ಒಂದೊಂದು ಪಾತ್ರೆಗೆ. ನೋಡಿ, ತುಂಬ ಚೆನ್ನಾಗಿದೆ. ಈಗ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಆಯಲ್ ಹಾಕಿ ನಾನು ಅದಕ್ಕೆ ಒಗ್ಗರಣೆ ಬಾ ಪಾತ್ರೆಗೆ ಸ್ವಲ್ಪ ಸಾಸಿವೆ ಹಾಕಿ ಅದಕ್ಕೆ ಕಡಲೆಬೇಳೆ ಮತ್ತು ಕರಿಬೇವು ಸೊಪ್ಪೆಲ್ಲ ಹಾಕಿದ್ದೀನಿ. ಅದನ್ನು ನೀಟಾಗಿ ಅದನ್ನು ಬಾಡಿಸ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪೆಲ್ಲವ ಗರ್ಗರಿಯಾಗಿರಲಿ. ತುಂಬ ಹೆಲ್ತಿ ಫುಡ್ಡು ಇದು. ಮಕ್ಕಳಿಗೆಲ್ಲ ಬುದ್ಧಿಶಕ್ತಿ, ನೆನಪಿನ ಶಕ್ತಿಗೋಸ್ಕರ ಇದಕ್ಕೆ ಬುದ್ಧಿ ಬರಲಿ ಅಂದ್ಬಿಟ್ಟು ಈ ಥರ ಈ ರೀತಿ ಮಾಡಿಕೊಡ್ತಾರೆ. ಇದ್ರ ಕಷಾಯ, ಲೇಹ ಎಲ್ಲ ಮಾಡ್ತಾರೆ. ಮಕ್ಕಳು ತಿನ್ನಿಸ್ಬೋದು ವಾರದಲ್ಲಿ ಒಂದಿನ ಎರಡು ದಿನ ಈ ಥರ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನ್ ಕಲರಾಗಿ ಸೂಪರಾಗಿದೆ. ಇದೇ ರೀತಿ ಹೋಮ್ ಮೇಡ್ ಮನೇಲೇ ನೀವು ಮಾಡ್ಕೊಂಡು ತಿನ್ನಿ. ಮಕ್ಳಿಗೂ ಕೂಡ ಮಾಡಿಕೊಡಿ, ನೆನಪಿನ ಶಕ್ತಿ ಜಾಸ್ತಿ ವೃದ್ಧಿಸುತ್ತೆ. ತಂಪು ಕೂಡ ಈ ಸೊಪ್ಪು. ದೋಸೆ, ಇಡ್ಲಿ, ಚಪಾತಿಗೆಲ್ಲ ಇದು ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ಅನ್ನಕ್ಕೂ ಜೊತೆಲೆ ಕಟ್ ನಾವು ತಿನ್ಬೋದು ಮಿಕ್ಸ್ ಮಾಡಿಕೊಂಡು. ನೋಡಿ, ಒಂದು ಪ್ಲೇಟಿಗೆ ನಾನು ರವೆ ಇಡ್ಲಿ ದೋಸೆ ಮಾಡಿದ್ದೆ. ರವೆ ದೋಸೆನ ಸರ್ವ್ ಮಾಡ್ಕೊಂಡು ಅದಕ್ಕೆ ಈ ಚಟ್ನಿನೂ ಕೂಡ ನಾವು ಸರ್ವ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಕಣ್ಣಿಗೆ ಗ್ರೀನ್ ಕಲರೇ ನೋಡೋಕ್ಕೆ ಇಷ್ಟ ಆಗ್ತಿದೆ, ಅಷ್ಟೊಂದು ಟೇಸ್ಟಿಗೂ ಕೂಡ ಇದೆ ಇದು.
ನೋಡಿ, ಇವಾಗ ಎಲ್ಲನೂ ನೀಟಾಗಿ ತಿಂಡಿ ಪ್ಲೇಟಿಗೆ ಹಾಕೊಳ್ಳೋಣ, ಸರ್ವ್ ಮಾಡ್ಕೊಳ್ಳೋಣ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ, ಸ್ಕೂಲ್ಗೆ ಮತ್ತು ಮನೆಯಲ್ಲೆಲ್ಲ ತಿನ್ನೋಕ್ಕೆ ಇಷ್ಟಪಟ್ಟು ತಿಂತಾರೆ. ವಯಸ್ಸಾದವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಒಮ್ಮೆ ನೀವು ಒಂದೆಲಗ ಸೊಪ್ಪನ್ನ ಎಲ್ಲೇ ಸಿಕ್ಕಿದ್ರು ಬಿಡಬೇಡಿ, ಅದನ್ನು ತೊಗೊಂಡು ಬಂದು ನೀವು ಸಾಂಬಾರಿಗೂ ಯೂಸ್ ಮಾಡ್ಬೋದು. ಮಸಪ್ಪು ಜೊತೆಗೆ ನೀವು ಈ ರೀತಿ ಚಟ್ನಿನೂ ಕೂಡ ಮಾಡ್ಕೋಬೋದು. ಕೆಲವರು ಲೇ ಅದನ್ನು ಮಾಡ್ತಾರೆ, ಮಕ್ಕಳು ತಿಂದು ನೆಕ್ಸ್ತಾರೆ ಜೇನುತುಪ್ಪದ ಜೊತೆಗೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you.